ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೊಲೆಯ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ. ಪೊಲೀಸರು ಅವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಚಿತ್ರದುರ್ಗದ RenukaSwamy ಎನ್ನುವಂತ ಒಬ್ಬ ಯುವಕನ ಒಂದು ಕೊಲೆಯ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮತ್ತು ಪವಿತ್ರ ಗೌಡ ಅವರು ಮತ್ತು ಅವರ ಜೊತೆಗೆ ಇನ್ನೂ ಒಂದು ಹತ್ತು ಜನ ಜೈಲನ್ನ ಸೇರಿದ್ದಾರೆ.
ಇವಾಗ ಪೊಲೀಸರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ, ಪವಿತ್ರ ಗೌಡ ಅವರನ್ನ, ಇನ್ನು ಉಳಿದ ಹನ್ನೊಂದು ಜನರನ್ನು ಕೂಡ ಅವರು ಇವಾಗ ಬೋರಿಂಗ್ ಹಾಸ್ಪಿಟಲ್ಗೆ ಮೆಡಿಕಲ್ ಚೆಕಪ್ ಚೆಕಪ್ಪಿಗೋಸ್ಕರ ಕರೆದುಕೊಂಡು ಬಂದಿದ್ದಾರೆ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಬಂಧನ ಆಗ್ತಿದ್ದಂತೆ ವಿಜಯಲಕ್ಷ್ಮಿ ಅವರು ಕೂಡ, ಅಂದ್ರೆ ದರ್ಶನ್ ಅವರ ಪತ್ನಿಯಾದಂತ ವಿಜಯಲಕ್ಷ್ಮಿ ಅವರು ಒಂದು ಶಾಕಿಂಗ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ.
ಸ್ನೇಹಿತರೆ, ಏನೆಲ್ಲ ರಿಪೋರ್ಟ್ನಲ್ಲಿ ಬಂದಿದೆ ಅಂತ ನಿಮಗೆ ಗೊತ್ತಾದರೆ ನಿಮಗೆ ಆಶ್ಚರ್ಯ ಆಗತ್ತೆ. ಸ್ನೇಹಿತರೆ, ದರ್ಶನ್ ಮತ್ತು ಪವಿತ್ರ ಗೌಡ ಮತ್ತು ಇನ್ನುಳಿದ ಹನ್ನೊಂದು ಜನರನ್ನ ಬೋರಿಂಗ್ ಹಾಸ್ಪಿಟಲ್ನ ಡಾಕ್ಟರ್ ಆದಂತ ಕೆಂಪರಾಜು ಕೆಂಪರಾಜ್ ಅವರು ಚೆಕಪ್ ಮಾಡಿದ್ದಾರೆ.
ಅದು ಏನಪ್ಪಾ ಅಂತಂದ್ರೆ, ವಿಜಯಲಕ್ಷ್ಮಿ ಅವರು ಬಂದ್ಬಿಟ್ಟು ದರ್ಶನ್ ಅವರ ಪತ್ನಿ ತಮ್ಮ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ಇರುವಂತ ಡಿಪಿಯನ್ನ ತೆಗೆದು ಹಾಕಿದ್ದಾರೆ. ಅಂದ್ರೆ ಆ ಒಂದು ಡಿಪಿ ಒಳಗಡೆ ವಿಜಯಲಕ್ಷ್ಮಿ ಅವರು ಹಾಗೆ ದರ್ಶನ್ ಅವರು ಹಾಗೆ ತಮ್ಮ ಇದ್ದಂತ ಒಂದು ಡಿಪಿ ಇತ್ತು, ಆ ಒಂದು ಫೋಟೋವನ್ನ ತೆಗೆದು ಹಾಕಿದ್ದಾರೆ.
ಅವರು ಚೆಕಪ್ ಮಾಡಿಬಿಟ್ಟು ಹೇಳಿದ್ದಾರೆ, ದರ್ಶನ್ ಅವರಿಗೆ ಯಾವುದೇ ರೀತಿಯಾದಂಥ ಶುಗರ್ ಆಗಲಿ, ಬಿ ಪಿ ಆಗಲಿ ಮತ್ತು ಇನ್ನಿತರ ಆದಂಥ ಯಾವುದೇ ರೀತಿಯ ಕಾಯಿಲೆಗಳು ಇಲ್ಲ.
ಅದಷ್ಟೇ ಅಲ್ಲ ಸ್ನೇಹಿತರೆ, ತಾವು ಫಾಲೋ ಮಾಡ್ತಿದ್ದಂತ ದರ್ಶನ್ ಅವರನ್ನು ಕೂಡ ಇದೀಗ ಅನ್ಫಾಲೋ ಮಾಡಿ ಒಂದು ಶಾಕಿಂಗ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ.
ಹಾಗೆ ಸ್ನೇಹಿತರೆ, ಪವಿತ್ರ ಗೌಡ ಅವರಿಗೂ ಕೂಡ ಯಾವುದೇ ರೀತಿಯಾದಂಥ ಬಿ ಪಿ ಶುಗರ್ ಯಾವುದು ಕೂಡ ಏನೂ ಇಲ್ಲಂತ ಗೊತ್ತಾಗಿದೆ. ಹಾಗೆ ಸ್ನೇಹಿತರೆ, ಇವರು ಚೆಕಪ್ ಮಾಡಿದಾಗ ಕೂಡ ಗೊತ್ತಾಗಿದೆ, ಇವರಿಗೆ ಇವರ ಒಂದು ಚೆಕಪ್ ಅನ್ನು ಮಾಡಿದ್ದಾರೆ.
ಇದೀಗ ಇದು ಬಂದಿರತಕ್ಕಂಥ ಸುದ್ದಿ ಸ್ನೇಹಿತರೆ, ನಾವು ಕೂಡ ಚೆಕ್ ಮಾಡಿದ್ವಿ, ನೀವು ಕೂಡ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ನಾನು ನಿಮಗೆ ವಿಜಯಲಕ್ಷ್ಮಿ ಅವರ ಒಂದು ಏನಪ್ಪಾ ಇನ್ಸ್ಟಾಗ್ರಾಮ್ ಒಂದು ಇದನ್ನ ಹಾಕ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಫೋಟೋನ ನೋಡಿ ಸ್ನೇಹಿತರೆ.
ಏನಪ್ಪಾ, ಯೂರಿನ್ ಚೆಕಪ್ ಆಯ್ತು, ಆನಂತರ ಬ್ಲಡ್ ಚೆಕಪ್, ಶುಗರ್ ಚೆಕಪ್, ಪ್ರತಿಯೊಂದು ಕೂಡ ಎಸೆನ್ಷಿಯಲ್ ಏನೆಲ್ಲ ಮಾಡಬೇಕಲ್ಲ ಆ ಪ್ರತಿಯೊಂದು ಚೆಕಪ್ಪನ್ನು ಕೂಡ ದರ್ಶನ್ ಅವರಿಗಾಗಲು, ಹಾಗೆ ಪವಿತ್ರ ಗೌಡ ಅವರಿಗಾಗಲಿ, ಇನ್ನು ಆನಂತರ ಇನ್ನುಳಿದ ಹನ್ನೊಂದು ಜನರಿಗೂ ಕೂಡ ಪ್ರತಿಯೊಂದು ಟೆಸ್ಟ್ಗಳನ್ನು, ಎಲ್ಲ ಟೆಸ್ಟ್ಗಳನ್ನು ಕೂಡ ಮಾಡಿದ್ದಾರೆ.
ಅದರಲ್ಲಿ ವಿಜಯಲಕ್ಷ್ಮಿ ಅವರು ಡಿ ಪಿಯನ್ನು ತೆಗೆದುಹಾಕಿದ್ದಾರೆ. ಆ ನಂತರ ಅವರು ಅನ್ಫಾಲೋ ಮಾಡಿದ್ದಾರೆ. ಅದರಲ್ಲಿ ಅವರು ದರ್ಶನ್ ಅವರನ್ನು ಫಾಲೋ ಮಾಡ್ತಾ ಇಲ್ಲ. ನೋಡಬೇಕು ಸ್ನೇಹಿತರೆ, ಇನ್ನು ಮುಂದೆ ಎಲ್ಲ ಈ ಒಂದು ಕೇಸ್ನಲ್ಲಿ ಏನೆಲ್ಲ ಆಗತ್ತೆ ಅಂತ.
ಅವರು ಪ್ರತಿಯೊಬ್ಬರು ಕೂಡ ಸ್ಟೇಬಲ್ ಆಗಿ ಇದ್ದಾರಂತೆ.
ಈ ಒಂದು ಕೇಸ್ನಲ್ಲಿ ಇನ್ನೂ ಕೂಡ ಎನ್ಕ್ವೈರಿ ಆಗ್ತಾ ಇದೆ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಾತು, ಪವಿತ್ರ ಗೌಡ ಆತು, ಇನ್ನುಳಿದ ಹನ್ನೊಂದು ಜನರು ಕೂಡ ತುಂಬಾನೇ ಸ್ಟೇಬಲ್ ಆಗಿ ಇದ್ದಾರಂತೆ.
ಮುಂದೆ ಮುಂದೆ ಗೊತ್ತಾಗತ್ತೆ ಅವರು ಕೊಲೆ ಮಾಡಿದ್ದಾರಾ ಅಥವಾ ಮಾಡಿಲ್ವಾ, ಏನು ಎಂತ ಅನ್ನೋದು ಪ್ರತಿಯೊಂದು ಕೂಡ ಮಾಹಿತಿ ಗೊತ್ತಾಗತ್ತೆ.
ಯಾವುದೇ ರೀತಿಯಾದಂಥ ಆರೋಗ್ಯ ಒಳಗಡೆ ಏರುಪೇರು ಏನೂ ಇಲ್ಲಂತ ಇವಾಗ ರಿಪೋರ್ಟ್ ಬಂದಿದೆ.
ಆ ಒಂದು ಪ್ರತಿಯೊಂದು ಮಾಹಿತಿಯನ್ನ ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಒಂದು ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಹಾಗೆ ಡಾಕ್ಟರ್ ಕೆಂಪರಾಜು ಅವರು ಕೂಡ ರಿಪೋರ್ಟನ್ನು ಜಸ್ಟ್ ಇವಾಗ ತಾನೇ ಕೊಟ್ಟಿದ್ದಾರೆ. ಎಲ್ಲ ತುಂಬಾನೇ ಸೇಫ್.